ಭಜನೆ ಎಂದರೆ ವಿಭಜನೆ ಇಲ್ಲ ಅನ್ನೋ ಮಾತಿದೆ. ಅದರಂತೆ ಶ್ರೀ ಕ್ಷೇತ್ರ dharmasthala ದಲ್ಲಿ ಕಳೆದ 26 ವರ್ಷಗಳಿಂದ ಭಜನೆ ತರಬೇತಿ ಕಮ್ಮಟ ಆಗ್ತಾ ಇದೆ. ಈ ವರ್ಷ 27ನೇ ವರ್ಷ. ಈ ವರ್ಷ ಕೂಡ ಅನೇಕ ಸಂಖ್ಯೆಯಲ್ಲಿ ಶಿಬಿರಾರ್ಥಿಗಳು ಬಂದು ಈ ಭಜನಾ ತರಬೇತಿ ಕಮ್ಮಟದಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆ ಇಲ್ಲೊಂದು ತಂಡ ಇದೆ, ಎಲ್ಲ ಯುವ ಪೀಳಿಗೆಯ ತಂಡ. ನಿಜಕ್ಕೂ ಹೆಮ್ಮೆ ಹಾಗೆ ಖುಷಿ ಕೂಡ ಆಗ್ತಾ ಇದೆ. ಹೆಚ್ಚಿನ ಯುವ ಪೀಳಿಗೆ ಈ ಜಮಾನದಲ್ಲಿ AI ಆ ಕಡೆ ವಾಲಿದ್ದಾರೆ, ಜೊತೆಗೆ ಮೊಬೈಲ್, ನೆಟ್, ಸಾಮಾಜಿಕ ಜಾಲತಾಣ ಈ ತರ ಹೋಗ್ತಾರೆ. ಆದ್ರೆ ಇವರು ಈ ಭಜನೆ ಕಮ್ಮಟಕ್ಕೆ ಬಂದಿರೋ ತುಂಬಾ ಹೆಮ್ಮೆಯ ವಿಷಯ, ಜೊತೆಗೆ ಮಾದರಿ ಕೂಡ ಹೌದು. ಸರ್, ನೀವು ಎಲ್ಲಿಂದ ಬಂದಿದ್ದೀರಾ? ಈ ಕಮ್ಮಟ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ?
ನಮ್ದು ಕುಮಟಾದಿಂದ ಬಂದಿದ್ದೇವೆ. ನಮ್ದು ಮಂಡಳಿ ಉಂಟು ನಮ್ದು.
ಓಕೆ
ಒಂದು 20-25 ವರ್ಷ ಆಯ್ತು. ಆದ್ರೆ ನಮ್ಗೆ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಅಭಿವೃದ್ಧಿ ಆ ಕಡೆ ಹೋಗುವ ಅಂತೇಳಿ, ಅಲ್ಲಿ ಹೋಗಿ ಸ್ವಲ್ಪ ಇಂಪ್ರೂವ್ ಮಾಡುವ ಅಂತೇಳಿ ಬಂದಿದ್ದೀವಿ.
ಓಕೆ
ಒಂದು ಭಜನೆ ಬಗ್ಗೆ ತರಬೇತಿ ಒಳ್ಳೆ ಆಗ್ತಾ ಉಂಟು. ಒಳ್ಳೆ ಊಟ ಎಲ್ಲ ಚೆನ್ನಾಗಿ ಉಂಟು ಸರ್, ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗುಂಟು,
ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ.
ಕಾರ್ಯಕ್ರಮಗಳು ಚೆನ್ನಾಗಿ.
ಕಾರ್ಯಕ್ರಮ ಚೆನ್ನಾಗುಂಟು.
ಓಕೆ, ನೀವೀಗ ಕುಮಟದವರು ಅಂತ ಹೇಳಿದ್ರಲ್ವಾ, ಅಲ್ಲಿ ನಿಮ್ಮ ತಂಡ ಯಾವ ತರ ಕೆಲಸ ಮಾಡುತ್ತೆ? ಎಷ್ಟು ವರ್ಷದಿಂದ ನೀವು ಭಜನೆಯನ್ನ ಮಾಡ್ಕೊಂಡು ಬರ್ತಿದ್ದೀರಾ? ಎಲ್ಲೆಲ್ಲಿ ಮಾಡ್ತೀರಾ?
ನಾವು ಕುಮಟಾದಾಗೆ 20-25 ವರ್ಷ ಆಗ್ಬೋದು. 20-25 ವರ್ಷ ಆಗ್ಬೋದು.
ಓಕೆ
ಹಬ್ಬ ದಿನಗಳಲ್ಲಿ ಭಜನೆ ಮಾಡ್ತೇವೆ. ನವರಾತ್ರಿ, ಚೌತಿ, ಸತ್ಯನಾರಾಯಣ ಪೂಜೆ, ಗೃಹ ಪ್ರವೇಶ ಆ ಟೈಮ್ನಾಗೆ ಭಜನೆ ಮಾಡ್ತೇವೆ.
ಸರ್, ನಿಮ್ಮ ಹೆಸರು?
ಹರೀಶ್ ನಾರಾಯಣಗೌಡ, ಕುಮಟಾ.
ಓಕೆ, ನೀವು ಕೂಡ ಕುಮಟದವರೇ. ಸೊ ಇಲ್ಲಿ ಬಂದು ಒಂದು ಟೀಮ್ ಮಾಡ್ತಾರೆ, ಆ ಟೀಮ್ ಅಲ್ಲಿ ನಿಮ್ಗೆ ಒಂದೊಂದು ಯಾರ್ಯಾರು ಸೇರಿಸ್ತಾರೆ. ಸೊ ನಿಮ್ಮ ತಂಡದಲ್ಲಿ ಈಗ ಒಟ್ಟು 6 ಜನ ಇದ್ದೀರಾ ನೀವು, ಅಥವಾ ಇನ್ನಷ್ಟು 16 ಜನ?
16 ಜನ ಇದ್ದೀವಿ.
16 ಜನ ಇದ್ದೀರಾ.
ಹಾ ಹಾ ಮೇಡಮ್.
ಓಕೆ, ಈ ಭಜನೆ ಕಮ್ಮಟ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು? ಹೇಗನಿಸ್ತು ಇಲ್ಲಿ ಬಂದು? ಜೊತೆಗೆ ನೀವು ಆಗ ಹೇಳ್ತಾ ಇದ್ದೀರಿ ನಮ್ಗೆ ಫಸ್ಟ್ ಅನುಭವ ಇಲ್ಲಿ ಬಂದು ಅಂತ, ಫಸ್ಟ್ ಟೈಮ್ ಬಂದಿರೋದಂತ, ಒಟ್ಟಾರೆಯಾಗಿ ಹೇಗನಿಸ್ತು?
ಇಲ್ಲಿ ಬಂದ್ಮೇಲೆ ನಮ್ಗೆ ಹೇಗ್ ಹಾಡ್ಬೇಕು, ಹೇಗ್ ಬಾರಿಸ್ಬೇಕು ಅಂತೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಇನ್ನು ಇನ್ನು ಊರಿಗೆ ಹೋಗಿ ಮತ್ತೆ ನಮ್ಮ ತಂಡವನ್ನ ಮತ್ತೆ ಇನ್ನೂ ಹೆಚ್ಚಿನ ಹೇಗೆ ರೆಡಿ ಮಾಡ್ಬೇಕು ಅದನ್ನ ಹೇಳ್ಕೊಡ್ತಿದ್ದಾರೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಇವೆ ಮತ್ತು ಕೊಡ್ಲಿಕ್ಕೆ.
ಓಕೆ, ಇಲ್ಲಿನ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಹೇಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ?
ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಮ್ಗೆ ಏನೂ ಆಗದೆ ಇರೋ ತರ ನೋಡ್ಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ವೀರೇಂದ್ರ ಹೆಗ್ಗಡೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ, ಸೊ ನಿಮ್ದು ನಾನು ಆಗ್ಲೇ ಹೇಳಿದೆ ಯುವ ಪೀಳಿಗೆ ಅಂತ, ಇನ್ನು ಕೂಡ ಕಾಲೇಜ್ ಹೋಗೋರ ಏನು ಅಂತ?
ಕಾಲೇಜ್ ಡಿಪ್ಲೊಮಾ ಮುಗಿಸಿದ್ದೀನಿ.
ಡಿಪ್ಲೊಮಾ ಮುಗಿಸಿದ್ದೀರಾ. ಸೊ ಆ ಟೈಮ್ ಅಲ್ಲಿ ಅದೆಷ್ಟೋ ಮಂದಿ ಬೇರೆ ಬೇರೆ ಕಡೆ ಡೈವರ್ಟ್ ಆಗ್ತಾರೆ ಈಗಿನ ಒಂದು ಯುವ ಪೀಳಿಗೆ. ಬಟ್ ನೀವು ಈ ಭಜನೆ ಕಡೆಗೆ ವಾಲಿ ನಿಮ್ಮ ಜೀವನ ಹೇಗೆ ಬದಲಾವಣೆ ಆಗಿದೆ?
ನಮ್ಮ ಊರಿನಲ್ಲಿ ತಂಡವಿದ್ದಿದ್ದು ಎಲ್ಲ ಯುವ ಪೀಳಿಗೆಯವರೇ. ಈ ಒಂದು 20 ವರ್ಷದಿಂದ ಬಂದು ಎಲ್ಲ ಕಡೆ ಯುವ ಪೀಳಿಗೆಯವರೇ ಹೋಗ್ತಾ ಇದ್ದಿದ್ದು.
ಓಕೆ, ಸೊ ಖುಷಿಯ ವಿಚಾರ. ಸರ್, ನಿಮ್ಮ ಹೆಸರು?
ರಾಘವೇಂದ್ರ ಅಂತ, ಕುಮಟಾದವರೇ.
ನೀವೆಲ್ಲಿಯವರು? ಕುಮಟದವರೇ. ಓಕೆ, ಹೇಗನಿಸ್ತು ಈ ಒಂದು ಭಜನೆ ಕಮ್ಮಟ ತರಬೇತಿ? ಇದು ನಿನ್ನೆ ಫಸ್ಟ್ ಡೇ, ಇವತ್ತು ಸೆಕೆಂಡ್ ಡೇ, ಹೇಗನಿಸ್ತಿತ್ತು ಎಲ್ಲ ವ್ಯವಸ್ಥೆ ಎಲ್ಲ ಸೇರಿ?
ತುಂಬಾ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ. ಇಲ್ಲಿ ಎಲ್ಲರಿಗೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಊಟದಲ್ಲಿ ತಿಂಡಿಯಲ್ಲಿ ಏನು ತೊಂದರೆ ಇಲ್ಲ. ಎಲ್ಲರಿಗೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಮತ್ತೆ ಹಾಸ್ಪಿಟಾಲಿಟಿ ಎಲ್ಲ ಬಂದ್ರು ಎಲ್ಲರಿಗೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ವಸತಿ ಇರ್ಬೋದು, ಅವ್ರನ್ನ ಹೆಲ್ತ್ ಬಗ್ಗೆ ಇರ್ಬೋದು, ಊಟದ ಬಗ್ಗೆ, ಈ ಕಮ್ಮಟದಲ್ಲಿ ನಡೆಯುವಂತ ಕಾರ್ಯಕ್ರಮದಲ್ಲೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಇವತ್ತು ತರಬೇತಿ ಯಾರು ಕೊಟ್ರು, ಹೇಗನಿಸ್ತು?
ತರಬೇತಿ ತುಂಬಾ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ. ಭಜನೆ ಹೇಳ್ಕೊಡ್ಬೋದು ಇರ್ಬೋದು, ಎಲ್ಲರಿಗೂ ಹೇಳ್ಸುವಂತದ್ದು ಇರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಅನಿಸ್ತು. ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು.
ದೇವಸ್ಥಾನಕ್ಕೆ ಹೋದ್ರ, ದರ್ಶನ ಪಡೆದ್ರ ಮಂಜುನಾಥ ಅಂತ?
ಇನ್ನು ಹೋಗ್ಲಿಲ್ಲ.
ಇನ್ನು ಹೋಗಿಲ್ಲ.
ಅದಕ್ಕೆಡೆನೆ ಟೈಮ್ ಮಾಡ್ಕೊಡ್ತೇನೆ ಅಂತ ಹೇಳಿದ್ರು ಅವರು.
ಓಕೆ.
ಹಾಗಾಗಿ ಕಾಯ್ತಾ ಇದ್ರು ಅದಕ್ಕಾಗಿ.
ನೀವು ಈ ಭಜನಾ ಟೀಮ್ ಎಷ್ಟು ವರ್ಷದಿಂದ ಇದ್ದೀರಾ ಭಜನಾ ತಂಡದಲ್ಲಿ?
ಸೇಮ್.
ಇಲ್ಲ, ಒಂದೇ ಟೀಮ್ ನಿಮ್ದೆಲ್ಲ. ಓಕೆ ಸರ್, ನೀವು ಸರ್ ಎಲ್ಲಿಯವರು?
ನಾವು ಉಪ್ಪಿನಂಗಡಿ ಹೋಗುದು.
ಉಪ್ಪಿನಂಗಡಿಯವರು. ನೀವು ನಿನ್ನೆ ಕೂಡ ಮಾತಾಡಿದ್ರಿ.
ಹೌದು ಹೌದು.
ಓಕೆ ಹೇಳಿ ಸರ್, ಇವತ್ತು ಈ ಶಿಬಿರದಲ್ಲಿ ಭಾಗಿಯಾಗಿದ್ದೀರಾ, ಹೇಗನಿಸ್ತು?
ಇವತ್ತಿಗೆ ಎರಡನೇ ದಿನ. ಮೊದಲ ದಿನದಲ್ಲಿ ಸ್ವಲ್ಪ ಇದು, ಇವತ್ತು ಸ್ವಲ್ಪ ಅರ್ಥ ಆಗ್ತಾ ಬಂತು. ಯಾಕಂದ್ರೆ ಈ ಭಜನೆಯಿಂದ ನಾವು ಕಲೀಲಿಕ್ಕೆ ತುಂಬಾ ಇದೆ. ಯಾಕಂದ್ರೆ ನಮ್ಮದು ರಾಜಕೀಯ ಜೀವನ, ರಾಜಕೀಯ ಬಿಟ್ಟು ಎಲ್ಲದನ್ನು ಬಿಟ್ಟು ಇಲ್ಲಿ ಬಂದಿದ್ದು. ಯಾಕಂದ್ರೆ ಒಂದು ವಾರ ನಾವು ಎಲ್ಲರೊಟ್ಟಿಗೆ ಬೆರೆತು ಇದರಲ್ಲಿ ಏನಾದ್ರೂ ನಮ್ಮ ಇದ್ರೆ ಸಮಸ್ಯೆ ಇದ್ರೆ ಅದನ್ನು ಸರಿಪಡಿಸಿಕೊಂಡು ನಮ್ಮ ಭಜನಾ ಮಂದಿರಕ್ಕಾಗಿ, ನಮ್ಮ ಊರಿಗಾಗಿ ಇಲ್ಲಿಂದ ಏನಾದ್ರೂ ಒಂದು ಒಳ್ಳೆಯ ವಿಷಯವನ್ನು ಅಲ್ಲಿ ಮುಟ್ಟಿಸಿ ಒಳ್ಳೆಯ ಪ್ರಜೆಯನ್ನಾಗಿ ಮಾಡ್ಬೇಕು ಅಂತ ನನ್ನದೊಂದು.
ಓಕೆ, ತುಂಬಾ ಖುಷಿ ಆಯ್ತು.
ತುಂಬಾ.
ಓಕೆ, ಸೊ ಕೇವಲ ಕುಮಟದವರು ಮಾತ್ರ ಅಲ್ಲ, ಈ ತಂಡದಲ್ಲಿ ಬೆಳ್ತಂಗಡಿ ಕೂಡ ಇದ್ದಾರೆ. ಸರ್, ನಿಮ್ಮ ಹೆಸರು? ನೀವು ಆಗ್ಲೇ ಹೇಳಿದ್ರಿ ಬೆಳ್ತಂಗಡಿಯವರು ಅಂತ. ನಿಮ್ಮ ತಂಡದಲ್ಲಿ ನೀವು ಒಂದು ಈಗ 16 ಜನ ಇದ್ದೀರಾ, ಕುಮಟದವರು ಮತ್ತೆ ಬೆಳ್ತಂಗಡಿಯವರು ಸೇರ್ಕೊಂಡು. ಸೊ ನಿಮ್ಮ ಒಂದು ಮಾಹಿತಿ ಹೇಳೋದಾದ್ರೆ?
ನನ್ನ ಹೆಸರು ಶ್ರೇಯಸ್ ಅಂತ. ಇಲ್ಲಿ ಬಂದ್ಮೇಲೆ ಯಾವ ರೀತಿ ಅಂದ್ರೆ, ಈ ಒಬ್ರಿಗೆ ಒಬ್ರಿಗೆ ಪರಿಚಯ ಇಲ್ಲ. ಬಂದ್ಮೇಲೆ ಹೊಸತು, ಯಾವ ರೀತಿ ಇರ್ತೀವಿ ಏನು ಗೊತ್ತಿಲ್ಲ, ಆಲೋಚನೆ ಮಾಡಿ ಬಂದಿರುವುದಿಲ್ಲ. ಆದ್ರೆ ಇಲ್ಲಿ ಬಂದ್ಮೇಲೆ ಎಲ್ರು ಒಂದೇ ಮನೋಭಾವನೆ, ಭಕ್ತಿ ಭಕ್ತಿ ಭಕ್ತಿ. ಇಲ್ಲಿ ಬಂದ್ಮೇಲೆ ಎಲ್ರು ಒಟ್ಟಾಗಿ ಭಜನೆ ಹಾಡುವಂತದ್ದಾಗ್ಲಿ, ಅಲ್ಲಿ ಭಜನೆ ಮುಗ್ದ ಮೇಲೆ ನಾವು ನಮ್ಮ ಬಾಂಧವ್ಯ ಆಗ್ಲಿ ಬಹಳ ಚೆನ್ನಾಗಿ ಇತ್ತು. ಆಮೇಲೆ ಕ್ಷೇತ್ರದ ಬಗ್ಗೆ ಹೇಳ್ಬೇಕಾದ್ರೆ ಸತತವಾಗಿ 27 ವರ್ಷಗಳಿಂದ ಭಜನೆ ಕಮ್ಮಟವನ್ನು ಮಾಡ್ತಿದ್ದಾರೆ ಪೂಜೆ ಕಾವಂದೇರ ಆಶೀರ್ವಾದದೊಂದಿಗೆ. ತುಂಬಾ ಖುಷಿಯಾಗುತ್ತೆ ಇಲ್ಲಿ ಬಂದು ನಾವು ಒಂದು ಪಾಲ್ಗೊಳ್ಬೇಕಾದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು ನಾವು. ಮತ್ತೆ ನನ್ನದು ಒಂದು ಸ್ವಂತ ಭಜನಾ ಮಂಡಳಿ ಇದೆ, ಶ್ರೀ ಗುರು ರಾಘವೇಂದ್ರ ಭಜನಾ ಮಂಡಳಿ ಗುರಿಪಲ್ಲ ಅಂತ. ನಾವು ಸತತ 5-6 ವರ್ಷದಿಂದ 600ಕ್ಕಿಂತ ಹೆಚ್ಚು ಪ್ರೋಗ್ರಾಮ್ಗಳನ್ನು ಕೊಟ್ಟಿದ್ದೀವಿ, 25ಕ್ಕಿಂತ ಹೆಚ್ಚು ಬಹುಮಾನಗಳನ್ನು ಪಡೆದಿದ್ದೀವಿ. ನಂಗೂ ಒಂದು ಹೆಮ್ಮೆ ಇದೆ, ನಾನು ಒಬ್ಬ ಉತ್ತಮ ಭಜನಾ ಮಂಡಳಿಯ ಸದಸ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಇದೀಗ ನೀವು ಕೂಡ ಫಸ್ಟ್ ಟೈಮ್ ಈ dharmasthala ಭಜನಾ ಕಮ್ಮಟದಲ್ಲಿ ಭಾಗಿಯಾಗಿರೋದು ಫಸ್ಟ್ ಟೈಮ್. ಒಟ್ಟಾರೆಯಾಗಿ ಇವರಿಗೆ ನಿಮ್ಮ ತಂಡದಲ್ಲಿ ಬೇರೆ ಬೇರೆಯವರು ಇದ್ದಾರೆ. ಸೊ ಒಂದು ಬಾಂಧವ್ಯ ಮೂಡ್ತು, ಇನ್ನೊಂದು ಭಜನಾ ಸಂಸ್ಕೃತಿ ಅನ್ನೋದು ಅದು ಸಣ್ಣ ವಿಷಯ ಅಲ್ಲ. ನಿಮ್ಗೆ ಅದು ಮನಸ್ಸಿನ ಬಲವನ್ನ, ದೈಹಿಕ ಬಲ ಎಲ್ಲವನ್ನು ಕೂಡ ಸೇರಿಸುವಂತ ಒಂದು ಜೊತೆಗೆ ಒಗ್ಗೂಡಿಸುತ್ತೆ ಎಲ್ಲರನ್ನು ಕೂಡ. ಒಟ್ಟಾರೆ ಇಲ್ಲಿನ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಹೇಗೆ?
dharmasthala ದ ವ್ಯವಸ್ಥೆ ಬಗ್ಗೆ ನಾವು ಮಾತಾಡುವಂತಿಲ್ಲ, ಯಾಕೆಂದ್ರೆ ಸತತ ವರ್ಷಗಳಿಂದ ಅವರು ಮಾಡ್ಕೊಂಡು ಬಂದ್ರು. ಕಿಂತಿಚ್ಚು ಯಾರಿಗೂ ತೊಂದರೆ ಆಗುವಂತೆ ಆಗ ಒಬ್ರು ಮಹಿಳೆ ಮಾತಾಡ್ತಿದ್ರು, ಅವ್ರ ಅಮ್ಮನ ಜೊತೆ ಮಾತಾಡ್ತಿದ್ರು. ಅಮ್ಮ ಇಲ್ಲಿ ನಮ್ಗೆ ಯಾವ ರೀತಿಯೂ ತೊಂದರೆ ಇಲ್ಲ, ಫೋನಲ್ಲಿ ಮಾತಾಡೋ ಸಣ್ಣ ಮಕ್ಕಳಾಗೆ ನೋಡ್ಕೊಳ್ತಾರೆ. ನಾವು ಕಾಲೇಜ್ಗೆ ಯಾವ ರೀತಿ ಹೋಗ್ತಿದ್ವಿ ಅದೇ ರೀತಿ ನಮ್ಗೆ ಫೀಲ್ ಆಗ್ತದೆ. ಊಟದ ಟೈಮ್ಗೆ ಮನೆಯಲ್ಲಿ ಸಹ ನಾವು ಅಷ್ಟು ಸಮಯಕ್ಕೆ ಸರಿಯಾಗಿ ಊಟ ಮಾಡಿಕ್ಕೆ ಇರ್ಲಿಕ್ಕಿಲ್ಲ. ಇಲ್ಲಿ ಅಷ್ಟು ಚೆನ್ನಾಗಿ ಸರಿಯಾಗಿ ಊಟ, ನಮ್ಗೆ ರೂಮಿನ ವ್ಯವಸ್ಥೆ, ಸ್ವಚ್ಛತೆ ಆಗ್ಲಿ ಎಲ್ಲವನ್ನು ಕರೆಕ್ಟ್ ಆಗಿ ಕಿಂಚಿತ್ತು ತಪ್ಪದೆ ನಮ್ಗೆ ಒಂದು ಕೊಡ್ತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ.
ಇನ್ನೊಂದು ಉಪನ್ಯಾಸ ಕೂಡ ಆಗುತ್ತೆ ಇಲ್ಲಿ. ಕೇವಲ ನಿಮ್ಗೆ ಭಜನಾ ತರಬೇತಿ ಮಾತ್ರ ಅಲ್ಲ, ಬೇರೆ ಬೇರೆ ವಿಷಯ ಬಗ್ಗೆ ಉಪನ್ಯಾಸ ಇರುತ್ತೆ. ಆ ಉಪನ್ಯಾಸದ ಮಹತ್ವ ಏನು? ಸೊ ನಿಮ್ಗೆ ಅದರಿಂದ ಎಷ್ಟೆಲ್ಲ ಯೂಸ್ ಆಗ್ಬೋದು ಬದುಕಲ್ಲಿ ಅಂತ?
ಯುವ ಜನಕ ಅಂತ ಬಂದ್ರೆ ಒಂದಷ್ಟು ಬೇರೆ ಬೇರೆ ಆಲೋಚನೆಗಳು ಇರ್ತದೆ ನಮ್ಮಲ್ಲಿ, ಎಷ್ಟೋ ತೊಂದರೆಗಳಿರ್ತದೆ. ಇಲ್ಲಿ ಅದೇ ಬೆಳಿಗ್ಗೆ ಯೋಗ ನಡೆದಾಗ ಮತ್ತೆ ಇಲ್ಲಿ ಆಗ ನಮ್ಮ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿಯೋಜನೆಯ CEO ಬಂದಿದ್ರು. ಅವರು ಮಾತಲ್ಲಿ ತುಂಬಾ ಮಹತ್ವ ಇತ್ತು. ಆ ಮಾತು ಕೇಳಿದಾಗ ಎಲ್ಲೋ ನಾನು ತಪ್ಪು ಮಾಡಿದ್ದೆ, ಆ ಮಾತು ಕೇಳುವಾಗ ನಾನು ಇನ್ನು ತಿದ್ದಬೇಕು ಅಂತ ಒಂದು ಮನೋಭಾವನೆ ಬರುತ್ತೆ. ತುಂಬಾ ಖುಷಿ ಆಗುತ್ತೆ.
ಸೊ ಇದು ಪ್ರತಿಯೊಬ್ಬರ ಮಾತು, ಅಂದ್ರೆ ಅಂತರಾಳದ ಮಾತು ಇದು. ಎಲ್ಲರೂ ಕೂಡ ಹೇಳುವಂತದ್ದು, ಈ ಭಜನಾ ಕಮ್ಮಟದಲ್ಲಿ ಒಂದು ಎರಡು ಯೂಸ್ ಅಲ್ಲ, ಬಹಳ ಉಪಯೋಗ ಆಗುತ್ತೆ. ಮಾನಸಿಕ ನೆಮ್ಮದಿ ಜೊತೆಗೆ ನಮ್ಗೆ ಎಲ್ಲ ಕೂಡ ಒಗ್ಗೂಡುವಂತಹ ಆ ಸಂಸ್ಕೃತಿ ಕೂಡ ಕೊಡುವಂತಹ ಭಜನಾ ಕಮ್ಮಟ ಬಗ್ಗೆ ಎಲ್ಲರೂ ಕೂಡ ಒಳ್ಳೆಯ ಮಾತನ್ನ ಆಡ್ತಿದ್ದಾರೆ. ಪಂಚೇಶ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.